Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ personal ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸಿಗೆ personal reading consultation charges ನ ಇಟ್ಟಿದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು, ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ನೀವು 300 ರುಪೀಸ್ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, just for 300 ರುಪೀಸ್ಗೆ reading ನ ಪಡ್ಕೊಬಹುದು. ಅನ್ಲಿಮಿಟೆಡ್ personal reading ಅಂತ ಹೇಳ್ತೀನಿ. ಅನ್ಲಿಮಿಟೆಡ್ ಕ್ವಶನ್ಸ್ ನೀವು ಕೇಳ್ಬೋದು, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಸೊ ಈ ಒಂದು 300 ರುಪೀಸ್ ಆಫರ್ ಏನಿದೆ ಜಸ್ಟ್ ಫಾರ್ 10 ಡೇಸ್ ಇದೆ ಅಂತ ಹೇಳ್ತೀನಿ. ಸೊ May 20th ಒಳಗಡೆ ನೀವು ಕಾಲ್ ಮಾಡ್ತಾ ಇದ್ರ ಅಂದ್ರೆ this 300 rupees reading will be available to you ಅಂತ ಹೇಳ್ತೀನಿ. ನೀವು after May 21st, 22nd call ಮಾಡ್ತಾ ಇದ್ರ ಅಂದ್ರೆ ಈ ಒಂದು 300 ರುಪೀಸ್ ಆಫರ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಮ್ಯಾರೇಜ್ ಆಗಿದೆ ಆಲ್ರೆಡಿ ಅಂತ ಅಂದ್ರೆ this video is for you guys ಅಂತ ಹೇಳ್ತೀನಿ. ಕಾನ್ಸೆಪ್ಟ್ ಏನಂತ ಅಂದ್ರೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಯಾರ ಬಗ್ಗೆ ಥಿಂಕ್ ಮಾಡ್ತಾ ಇದ್ರೆ, ನಿಮ್ ಜೊತೆ ಯಾರು ಕನೆಕ್ಟ್ ಆಗಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಎಲ್ಲವೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಒಂದು ಜನರಲ್ ಲವ್ ರೀಡಿಂಗ್ ಅಂತ ಹೇಳ್ತೀನಿ. ಸೊ ತುಂಬಾ ಜನ ಈ ಒಂದು ವಿಡಿಯೋ ಬಗ್ಗೆ ಕೇಳ್ತಾ ಇದ್ರಿ, ಮ್ಯಾಮ್ ನನ್ನ ಪಾರ್ಟ್ನರ್ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಅವ್ರು ನನ್ನ ಇಷ್ಟ ಪಡ್ತಾರೆ ಅಂತ ವಿಡಿಯೋ ಮಾಡಿ ಹಾಕಿ, ಯಾಕಂದ್ರೆ ಅವರು ನಮ್ಮ ಹತ್ರ ಹೇಳ್ಕೊಳಲ್ಲ ಅವರು ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ ಅಂತ. ಬಟ್ ಈ ಒಂದು ವಿಡಿಯೋ ಮುಖಾಂತರ ನಮ್ಗೆ ತಿಳ್ಕೊತೀವಿ ನನ್ನ ಪಾರ್ಟ್ನರ್ ನಮ್ಮನ್ನ ಎಷ್ಟು ಇಷ್ಟ ಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಅವ್ರ ಲೈಫಲ್ಲಿ ನಾವು ಇಂಪಾರ್ಟೆಂಟ್ ಅನ್ನೋದೆಲ್ಲನೂ ಕೂಡ ತಿಳಿಸ್ಕೊಡಿ ಅಂತ ಕೇಳಿದ್ರಿ. So finally this video is out ಅಂತ ಹೇಳ್ತಾ, ಸೊ ಇನ್ನೊಂದು ಅಪ್ಡೇಟ್ ಏನಂತ ಅಂದ್ರೆ, ಸೊ ತುಂಬಾ ಜನ ಕೇಳಿದ್ರಿ, ನೀವು ಡರ್ಮಟಾಲಜಿಸ್ಟಾ, ಡಾಕ್ಟರಾ, ಸ್ಕಿನ್ ಸ್ಪೆಷಲಿಸ್ಟಾ, ನಿಮ್ದು ಕ್ಲಿನಿಕ್ ಇದೆಯಾ ಅಂತ. So definitely yes, I have a skin clinic. So definitely I am a dermatologist ಅಂತ ಹೇಳ್ತೀನಿ. So yes, we do have clinics in Bangalore. So KR Puram ಹತ್ರ ಯಾರು ಇದ್ದೀರಾ ಅಥವಾ KR Puram ಅಕ್ಕಪಕ್ಕ, ಅಥವಾ ನನ್ನ ಭೇಟಿ ಮಾಡಬೇಕು, ಸ್ಕಿನ್ ಇಶ್ಯೂಸ್ ನನ್ನ ಹತ್ರನೇ ತೋರಿಸ್ಕೊಬೇಕು, ಎಲ್ಲಾ ಸ್ಕಿನ್ ಪ್ರಾಬ್ಲಮ್ಸ್ಗೆ ನಮ್ಮ ಹತ್ರ ಟ್ರೀಟ್ಮೆಂಟ್ ಇದೆ. Skin whitening, acne, acne mask, pores, acne scars, wart removal and hair fall ಆಗ್ತಿದೆ, ಹೇರ್ ಡೆನ್ಸಿಟಿ ಚೆನ್ನಾಗಿ ಆಗ್ಬೇಕು ಅಂಡ್ ಎಲ್ಲಾ ರೀತಿಯ skin type, skin hair problems ಇದ್ರೆ ಡೆಫಿನೆಟ್ಲಿ ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಎಷ್ಟೇ ಒಂದು ಕ್ಲಿನಿಕ್ ಇರ್ಲಿ, ನನ್ನ clinic will be the best treatment and best clinic in the Bangalore ಅಂತ ಹೇಳಿದ್ರು ತಪ್ಪಾಗಲ್ಲ, because we are providing luxurious treatment. So yes guys, so YouTube ಇಂದ ಯಾರೆಲ್ಲ ನನ್ನ ಒಂದು ಟ್ರೀಟ್ಮೆಂಟ್ಗೋಸ್ಕರ ಕ್ಲಿನಿಕ್ಗೆ ವಿಸಿಟ್ ಮಾಡ್ತಾ ಇದ್ರ, ನಮ್ಮ ಕಡೆಯಿಂದ ಜಸ್ಟ್ 50% ಆಫರ್ನ ಕೊಡ್ತಾ ಇದ್ವಿ. ಜಸ್ಟ್ ಅಂತ ಹೇಳಕ್ಕಾಗಲ್ಲ, ಯಾಕಂತಂದ್ರೆ ತುಂಬಾ ಜನಕ್ಕೆ ನನ್ನಿಂದ ಎಲ್ಲರಿಗೂ ಹೆಲ್ಪ್ ಆಗಬೇಕು. ಸೊ ತುಂಬಾನೇ ಬೆಸ್ಟ್ ಕ್ಲಿನಿಕ್, ಅಫೋರ್ಡಬಲ್ ಕ್ಲಿನಿಕ್ ಬೇಕು, ಟ್ರೀಟ್ಮೆಂಟ್ಸ್ ಬೇಕು ಅಂದ್ರೆ ನೀವು ನಮ್ಮನ್ನ ವಿಸಿಟ್ ಮಾಡ್ಬೋದು. ಸೊ ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ನನ್ನ ಕ್ಲಿನಿಕ್ ಬಂದು KR Puram ಇದೆ, ಬ್ಯಾಂಗ್ಳೂರಲ್ಲೇ ಇದೆ ಅಂತ ಹೇಳ್ತೀನಿ. ಸೊ 50% ಆಫರ್ ಟ್ರೀಟ್ಮೆಂಟ್ಸ್ ಇದೆ. ಸೊ ನೀವು ಯಾವುದೇ ಟ್ರೀಟ್ಮೆಂಟ್ ತಗೊಂಡ್ರು 50% ಆಫರ್ ನಿಮಗೆ ಸಿಗತ್ತೆ. ಫಾರ್ ಎಕ್ಸಾಂಪಲ್ ಇವಾಗ 10,000 ವರ್ತ್ ಟ್ರೀಟ್ಮೆಂಟ್ ತಗೊಂಡ್ರೆ ಸೊ 50% ಅಂದ್ರೆ 5,000ಗೆ ನಿಮಗೆ ಟ್ರೀಟ್ಮೆಂಟ್ಸ್ ಅವೈಲಬಲ್ ಇರುತ್ತೆ ಅಂತ ಹೇಳ್ತೀನಿ. So this is a rough thing. So ನನಗೆ ಮೋರ್ ಅಪ್ಡೇಟ್ಸ್ಗಾಗಿ ನನ್ನ ಕಾಂಟ್ಯಾಕ್ಟ್ ಮಾಡಿ, ನನಗೆ ಎಲ್ಲ ಡೀಟೇಲ್ಸು ನಿಮಗೆ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಅವ್ರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card Eight of Cups ಇದೆ. ಸೊ ಗೈಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, I have Eight of Cups, Seven of Pentacles, okay, Strength card ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, okay, I have Page of Pentacles, ಕಾಣಿಸ್ತಾ ಇದೆಯಾ? ಎಸ್. ತ್ರೀ ಆಫ್ ವ್ಯಾಂಡ್ಸ್, ಅದ್ರ ಜೊತೆಗೆ I have Knight of Cups. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮ್ಮ ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ನಿಜವಾಗ್ಲೂ ಎಷ್ಟು ಇಷ್ಟಪಡ್ತಾರೆ ಅಂಡ್ ಆ ಒಂದು ವ್ಯಕ್ತಿಗೆ ಅವರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬೇಕು ಅಂದ್ರೆ ನೈಟ್ ಆಫ್ ಕಪ್ಸ್ ಇದೆ and I have Strength card. So definitely this person feel very safe in this connection. So ನಿಮ್ಮ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಈ ಒಂದು ವ್ಯಕ್ತಿ ಅವರ ಕನೆಕ್ಷನ್ ಅಲ್ಲಿ, ಅವರ ಸಂಬಂಧದಲ್ಲಿ ತುಂಬಾನೇ ಸೇಫ್ ಫೀಲ್ ಮಾಡ್ತಾರೆ. ನಿಮ್ಮ ಜೊತೆಗಿದ್ದಾಗ ಆ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ನಾನು ನಾನಾಗೆ ಇದ್ದೀನಿ, ಯಾಕಂತಂದ್ರೆ ಈ ಒಂದು ವ್ಯಕ್ತಿ ನಾನು ಯಾವ ತರ ಇದ್ದೀನಿ ಆ ರೀತಿನೇ ಅವರು ನನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನನ್ನ ಯಾರ ಮುಂದೆನೋ ಕಂಪೇರ್ ಮಾಡಿ ಮಾತಾಡಿಲ್ಲ, ಬಿಟ್ಕೊಟ್ಟಿಲ್ಲ ನನ್ನ, ಅಥವಾ ನಿಷ್ಠುರವಾಗಿ ಒಂದು ಕನೆಕ್ಷನ್ ಬಗ್ಗೆ, ಸಂಬಂಧದ ಬಗ್ಗೆ ನನ್ನ ವ್ಯಕ್ತಿ ಯಾವುದೇ ಕಾರಣಕ್ಕೂ ಹಗುರವಾಗಿ ಮಾತಾಡಿಲ್ಲ. ಯಾವುದೇ ಒಂದು ನನ್ಗೆ ಏನೇ ಹೇಳ್ಬೇಕು ಅಂದ್ರೂ ಈ ಒಂದು ವ್ಯಕ್ತಿ ಅದನ್ನ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಾರೆ. ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನನ್ನ ಮೆಚ್ಚಿಸಕ್ಕೆ ಪ್ರಯತ್ನ ಪಡಲ್ಲ, ಯಾವುದೇ ಕಾರಣಕ್ಕೂ ಅವರು ನನ್ ಮುಂದೆ ನನ್ನ ಹಿಂದೆ ಚೀಟಿಂಗ್ ಮಾಡಲ್ಲ, ಮೋಸ ಮಾಡಲ್ಲ. ತುಂಬಾನೇ ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ತುಂಬಾನೇ ಅನ್ಯೋನ್ಯವಾಗಿದ್ದಾರೆ, ನನ್ನನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ, ಇದೆಲ್ಲಾನು ಕೂಡ ಫೀಲ್ ಆಗತ್ತೆ. ಸೊ ಅವರ ಲೈಫ್ ಅಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ this person cannot live without you. ಅವ್ರ ಲೈಫಲ್ಲಿ ಅವ್ರನ್ನ ಇಷ್ಟಪಡೋರು ತುಂಬಾ ಜನ ಇರ್ಬೋದು, ಬಟ್ ಈ ಒಂದು ವ್ಯಕ್ತಿನ ನೀವು ಯಾವ ರೀತಿ ಇಷ್ಟಪಡ್ತಾ ಇದ್ರ, ಯಾವ ರೀತಿನಲ್ಲಿ ಈ ಒಂದು ವ್ಯಕ್ತಿನ ನೀವು ನೋಡ್ಕೋತಾ ಇದ್ರ, ಇದನ್ನ ಕಂಪೇರ್ ಮಾಡೋದಕ್ಕೆ ಈ ಒಂದು ವೈಬ್ರೇಷನ್ ನ ಯಾರ ಕೈಲೂ ಸಾಧ್ಯ ಇಲ್ಲ. ನಿಮ್ಮಷ್ಟು ಯಾರು ಅವ್ರನ್ನ ಇಷ್ಟಪಟ್ಟಿಲ್ಲ, ಪ್ರೀತಿ ಮಾಡಲ್ಲ, ಪ್ರೀತಿ ಮಾಡೋಕ್ ಸಾಧ್ಯನೂ ಇಲ್ಲ. This person is feels that you are irreplaceable. So ನಿಮ್ಮ ಸ್ಥಾನವನ್ನ, ನಿಮ್ಮ ಒಂದು ಪ್ರೀತಿನಾಗ್ಲಿ, ನಿಮ್ಮನ್ನ ಯಾವುದೇ ಕಾರಣಕ್ಕೂ ರಿಪ್ಲೇಸ್ ಮಾಡಕ್ಕಾಗಲ್ಲ. This person feel very much deep connected with you. ಇವರು ಹಿಂದೆ ತುಂಬಾ ಒಂದು ರಿಲೇಶನ್ಶಿಪ್ ಅಂದ್ರೆ ತುಂಬಾ ಜನ ಜೊತೆ miss, like I strongly feeling ಈ ಒಂದು ಕನೆಕ್ಷನ್ ಅಲ್ಲಿ ಇವ್ರು ಇಷ್ಟೊಂದೆಲ್ಲ ಡೀಪ್ ರೂಟೆಡ್ ಆಗಿ ಡೀಪ್ ಆಗಿ ನಿಮ್ ಬಗ್ಗೆ ಇವತ್ತು ಯೋಚನೆ ಮಾಡ್ತಿದಾರೆ ಅಂದ್ರೆ ಅವರ ಒಂದು ಟ್ರಾಮಾ, ಅವರ ಒಂದು ಭಯ ಏನಿತ್ತು ಸಂಬಂಧದ ಮೇಲೆ, ರಿಲೇಶನ್ಶಿಪ್ ಮೇಲೆ, ಮದ್ವೆ ಮೇಲೆ, ಅದೆಲ್ಲಾನು ಕೂಡ ನಿಮ್ಮಿಂದ ಆ ಒಂದು ವ್ಯಕ್ತಿಗೆ ಅರ್ಥ ಆಗಿದೆ. ನಿಜವಾದ ಪ್ರೀತಿ ಅಂದ್ರೆ ಹೆಂಗಿರುತ್ತೆ, ಫೇಕ್ ಪ್ರೀತಿ ಅಂದ್ರೆ ಹೆಂಗಿರುತ್ತೆ, ಯಾರು ರಿಯಲ್ ಯಾರು ಫೇಕ್, ಅಂಡ್ ಪ್ರೀತಿ ಮಾಡಿದ್ರೆ ನಿಜವಾಗ್ಲೂ ಯಾವ ಮಟ್ಟಿಗೆ ಇರುತ್ತೆ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಅರ್ಥ ಆಗಿದ್ದೆ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ. ಸೊ ಪ್ರೀತಿ ಮೇಲೆ ಒಂದು ನಂಬಿಕೆ ಹೊರಟೋಗ್ಬಿಟ್ಟಿತ್ತು. ಯಾಕಂದ್ರೆ ಪಾಸ್ಟ್ ಅಲ್ಲಿ ಅವ್ರಿಗೆ ತುಂಬಾ ಹಾರ್ಟ್ ಬ್ರೇಕ್ ಆಗಿದೆ, ವರ್ಸ್ಟ್ ಫೀಲಿಂಗ್ಸ್ ಆಗಿದೆ ಅವ್ರ ಲೈಫಲ್ಲಿ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಎಲ್ಲಾರನು ನಂಬ್ತಾರೆ ತುಂಬಾ ಬೇಗ. ಬಟ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ತುಂಬಾ ಜನ ಜೊತೆ ಬೇರೆದು ಕಡಿಮೆ ಆಯ್ತು, ಸೆಲೆಕ್ಟೆಡ್ ವ್ಯಕ್ತಿಗಳ ಜೊತೆಗೆ ಅವರಿದ್ರು. ಯಾಕಂತಂದ್ರೆ they feel okay, ನನ್ನ ವ್ಯಕ್ತಿ ಒಳ್ಳೆ ದಾರಿನ ತೋರಿಸ್ತಾ ಇದಾರೆ, ಅಂತ ವ್ಯಕ್ತಿಗಳು ನನ್ನ ಲೈಫಲ್ಲಿ ಬೇಡ. ಸೊ ನನಗೆ ಒಳ್ಳೆ ವ್ಯಕ್ತಿಗಳು ಬೇಕು ನನ್ನ ಜೀವನದಲ್ಲಿ, ಯಾರು ನಕಲಿ ಆಗಿರ್ಬಾರ್ದು. ಇದೆಲ್ಲ ನಿಮ್ಗೆ ಒಂದೊಂದಾಗೆ ಅವರು ಮುಂಚೆ ಇದ್ದಿದ್ ಲೈಫ್ಗೂ ನೀವು ಅವ್ರ ಲೈಫಲ್ಲಿ ಬಂದಾಗ ಇರುವಂತ ಲೈಫ್ಗೂ ತುಂಬಾನೇ ಕಂಪೇರ್ ಮಾಡಿ ನೋಡಿದಾಗ this person feel ನನ್ನ ಪರ್ಸನ್ ಲೈಫಲ್ಲಿ ನನ್ನ ಜೀವನ ಎಷ್ಟು ಬದಲಾಗಿದೆ. ಸೊ ತುಂಬಾನೇ ಖುಷಿ ಆಗತ್ತೆ ಈ ಒಂದು ವರ್ಷನ ಅವರು ಚೇಂಜ್ ಮಾಡ್ಕೊಂಡಿರೋದು. ಯಾಕಂತಂದ್ರೆ ಸೊ ಫಸ್ಟ್ ಎಲ್ಲ ತುಂಬಾ ಸ್ಟಬೋನ್ ಆಗ್ತಾ ಇದ್ರು, ಲೇಜಿ ಆಗ್ತಾ ಇದ್ರು, ಯಾವ್ದೇ ಕೆಲಸ ಮಾಡ್ತಿರ್ಲಿಲ್ಲ, ಎಲ್ಲ ನಾಳೆ ನೋಡ್ಕೊಳ್ಳೋಣ ಬಿಡು ಅಂತ ಪೋಸ್ಟ್ಪೋನ್ ಮಾಡ್ತಾ ಇದ್ರು. ಬಟ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಪಟ ಪಟ ಅಂತ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ಒಂದು ವ್ಯಕ್ತಿ ಗೊತ್ತಾಗ್ತಾ ಇದೆ, ಸೊ ನಾನು ಕೆಲಸ ಮಾಡ್ಬೇಕು ನನ್ನ ವ್ಯಕ್ತಿ ತರ. ಅಂಡ್ ಅವ್ರಿಗೆ ನೀವೇ ಇನ್ಸ್ಪಿರೇಷನ್ ಅಂಡ್ ನೀವೇ ಮೋಟಿವೇಶನ್. ಸೊ ನೀವು ತುಂಬಾ ಬ್ಯುಸಿ ಇರ್ತೀರಾ, ಯಾವಾಗ್ಲೂ ಯಾವಾಗ್ಲೂ ನೀವು ಆಕ್ಟಿವ್ ಆಗಿರ್ತೀರಾ, ಕೆಲಸ ಮಾಡ್ತೀರಾ, ಯಾವ್ದೇ ಕಾರಣಕ್ಕೂ ರೆಸ್ಟ್ ತಗೊಳಲ್ಲ, ತುಂಬಾ ರೆಸ್ಟ್ಲೆಸ್ ಆಗಿ ವರ್ಕಾಲಿಕ್ ತರ ನೀವು ತುಂಬಾನೇ ಐರನ್ ಮ್ಯಾನ್ ತರ ವರ್ಕ್ ಮಾಡ್ತೀರಾ ಲೈಫಲ್ಲಿ. ಇದೆಲ್ಲಾನು ನೋಡಿದಾಗ ನಾನು ನನ್ನ ಪಾರ್ಟ್ನರ್ ತರ ಇರ್ಬೇಕು, ಇದ್ರೆ ಈ ಒಂದು ವ್ಯಕ್ತಿ ತರ ಜೀವನ ಮಾಡ್ಬೇಕು, ಇದ್ರೆ ಇವ್ರನ್ನೇ ನನ್ನ ಲೈಫ್ ಪಾರ್ಟ್ನರ್ ಆಗಿ ಪಡ್ಕೊಬೇಕು. ಅಂಡ್ ಅವ್ರು ತುಂಬಾನೇ ಸರ್ಚ್ ಮಾಡ್ತಾ ಇದ್ರು, ಇಂಥ ಕ್ಯಾರೆಕ್ಟರ್, ಇಂಥ ಬಿಹೇವಿಯರ್ ಇರುವಂತ ಪರ್ಸನ್ ನನ್ನ ಲೈಫಲ್ಲಿ ಬರ್ಬೇಕು ಅಂತ. ಬಟ್ ಫೈನಲಿ ಅವ್ರಿಗೆ ಮ್ಯಾನಿಫೆಸ್ಟ್ ತಕ್ಕ ಹಾಗೆ ಅವರು ನಿಮ್ಮನ್ನ ಅವರು ಪಡ್ಕೊಂಡಿದ್ದಾರೆ. ನಿಮ್ಮನ್ನ ಪಡ್ಕೊಂಡ್ಮೇಲೆ this person feel very much happy in this whole universe. So ಅವರ ಇಡೀ ಹೋಲ್ ಯೂನಿವರ್ಸ್ ಅಲ್ಲಿ ನೀವು ಅವ್ರ ಲೈಫ್ ಅಲ್ಲಿ ಒಂದು ಒಳ್ಳೆ ದೊಡ್ಡ ಸ್ಥಾನವನ್ನ ತುಂಬಿದ್ದೀರಾ. ಸೊ ತುಂಬಾ ಖುಷಿ ಆಗತ್ತೆ. ನನ್ನ ಫೇಶಿಯಲ್ ಎಕ್ಸ್ಪ್ರೆಷನ್ ಅಲ್ಲೇ ಗೊತ್ತಾಗತ್ತೆ ಎಷ್ಟು ಖುಷಿಯಿಂದ ಈ ಒಂದು ವ್ಯಕ್ತಿ ಇದಾರೆ ಅಂದ್ರೆ. Because intuition always says, ಅಂದ್ರೆ ಇಂಟ್ಯೂಷನ್ ಅಲ್ಲಿ ಏನ್ ನಂಗೆ ಫೀಲ್ ಆಗತ್ತೆ ಅದು ನಂಗೆ ಮುಖದಲ್ಲಿ ರಿಫ್ಲೆಕ್ಷನ್ ಆಗತ್ತೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ this person feel very safe and ತುಂಬಾ ಖುಷಿ ಪಡ್ತಾರೆ ನೀವು ಅವ್ರ ಲೈಫಲ್ಲಿ ಇರೋದು. ಅಂಡ್ ಇಷ್ಟು ಸಂತೋಷವಾಗಿ ಅವ್ರ ಲೈಫಲ್ಲಿ ಹಿಂದೆ ಇರ್ಲೇ ಇರ್ಲಿಲ್ಲ. ಸೊ ಎಲ್ಲಾರ್ಗು ಇವರೇ ಖುಷಿ ಕೊಡೋರು, ಇವ್ರನ್ನ ಖುಷಿ ಪಡಿಸೋರು ಯಾರು ಇರ್ಲಿಲ್ಲ. ಸೊ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಪ್ರತಿಯೊಂದು ಡಿಫರೆನ್ಸ್ ಅವ್ರಿಗೆ ಗೊತ್ತಾಗಿದೆ, ನಿಜವಾದ ಜೀವನ ಅಂದ್ರೆ ಏನು ಅಂತ ಗೊತ್ತಾಗಿದೆ. ಸೊ ಜೀವನದಲ್ಲಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಎಲ್ಲಾನು ಹೇಳ್ಕೊಟ್ಟಿದ್ದೀರಾ. ಸೊ ಪ್ರೀತಿ ಮಾಡೋದಲ್ದೆ, ಪ್ರೀತಿ ಒಂದು ವ್ಯಾಲ್ಯೂ ಗೊತ್ತಾಗೋದಲ್ದೆ ನಿಮ್ಮಿಂದ ಲೈಫ್ ನ ಹೇಗ್ ತಗೊಂಡ್ ಹೋಗ್ಬೇಕು ಮುಂದೆ, ಲೈಫ್ ಅಲ್ಲಿ ಯಾವ ರೀತಿನಲ್ಲಿ ಬದುಕ್ಬೇಕು, ಯಾವ ರೀತಿನಲ್ಲಿ ಇದ್ರೆ ನಾನ್ ಜೀವನದಲ್ಲಿ ಚೆನ್ನಾಗಿರ್ತೀನಿ ಅನ್ನೋದೆಲ್ಲ ಕಲ್ತಿರೋದೇ ಅವ್ರು ನಿಮ್ಮಿಂದ. ಸೊ ತುಂಬಾ ಸತಿ ಅವರು ಹೇಳ್ಕೊಳ್ದೇ ಇರ್ಬೋದು, ನಾನು ಅವ್ರನ್ನ ಅಂದ್ರೆ ನಿಮ್ಮನ್ನ ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಬಟ್ ಟ್ರೂ ವರ್ಡ್ಸ್ ಅಲ್ಲಿ ಹೇಳ್ಬೇಕು ಅಂದ್ರೆ this person feel infinity love to you. So ಅವರ ಪ್ರೀತಿನ ಮೆಷರ್ ಮಾಡಕ್ಕಾಗಲ್ಲ, ಅವರ ಪ್ರೀತಿನ ಅಳತೆ ಮಾಡಕ್ಕಾಗಲ್ಲ. ಕೌಂಟ್ಲೆಸ್ ಸ್ಟಾರ್ಸ್ ರೀತಿನಲ್ಲಿ ಅವರು ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಸೊ ಇಷ್ಟೆಲ್ಲ ಪ್ರೀತಿ ಅವ್ರಿಗೆ ನೀವು ಕೊಟ್ಟಿದ್ದೀರಾ and in the same time ಒಂದು ಒಳ್ಳೆ ದಾರಿ ತೋರಿಸಿದ್ದೀರಾ ಅಂಡ್ ಅವ್ರನ್ನ ಚೇಂಜ್ ಮಾಡಿದೀರಾ. ಸೊ ಇದೆಲ್ಲ ನೋಡಿದಾಗ ಅವರು ಇವತ್ತು ಒಂದು ಬ್ಯೂಟಿಫುಲ್ ಲೈಫ್ ನ ಲೀಡ್ ಮಾಡ್ತಿದ್ದಾರೆ ಅಂದ್ರೆ because of you ಅಂತ ಹೇಳ್ತೀನಿ. So this is what I am getting energy. So I think ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ತುಂಬಾ ಮೀಟ್ ಮಾಡ್ತಾರೆ, ತುಂಬಾ ಮಾತಾಡ್ತಾರೆ. ಅಂಡ್ ಮೇ ಬಿ ಎಲ್ಲೋ ಒಂದ್ ಕಡೆ ತುಂಬಾನೇ ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಮೇ ಬಿ ಒಂದ್ ವ್ಯಕ್ತಿ ತುಂಬಾ ಬ್ಯುಸಿ ಇರ್ಬೋದು, ಸೊ ಟೈಮ್ ಕೊಡದೇ ಇರ್ಬೋದು, ಅಥವಾ ಟ್ರಾವೆಲ್ ಮಾಡ್ತಿರ್ಬೋದು, ಯಾಕಂದ್ರೆ ನೈಟ್ ಆಫ್ ಕಪ್ಸ್ ಇದೆ. ಸೊ ನೀವು ಇವರಿಂದ ದೂರ ಇದ್ದೀರಾ ಅಂದ್ರೆ ಅವರು ನಿಮ್ಮ ಪ್ಲೇಸ್ ಇರುವಂತ ಜಾಗಕ್ಕೆ ಬಂದು ಡೆಫಿನೆಟ್ಲಿ ಮೀಟ್ ಮಾಡ್ತಾರೆ, ಮಾತಾಡ್ತಾರೆ ಅಂಡ್ ಟೈಮ್ ಸ್ಪೆಂಡ್ ಅಂತೂ ತುಂಬಾನೇ ಮಾಡ್ತಾರೆ ಈ ಮುಂದೆ ಬರುವಂತ ದಿನಗಳಲ್ಲಿ. ಇದೆಲ್ಲ ಅವ್ರು ಚೇಂಜ್ ಮಾಡ್ಕೊಬೇಕು ಅಂತ ಇದ್ದಾರೆ. ಸೊ ಅವರು ನಿಮ್ಮನ್ನ ನೋಡಿದಾಗ ಎಷ್ಟು ಮಟ್ಟಿಗೆ ಅವ್ರಿಗೆ ಖುಷಿ ಆಗತ್ತೆ ಅಂದ್ರೆ, ನಿಮ್ದು ಒಂದು ಅಟ್ರಾಕ್ಟಿವ್ ಫೇಸ್ ಇದೆ, ಅಂದ್ರೆ ಯಾವಾಗ್ಲೂ ನಗ್ತಾ ಇರ್ತೀರಾ, ಖುಷಿಯಿಂದ ಇರ್ತೀರಾ, ಕಷ್ಟದಲ್ಲೂ ನೀವು ಅವ್ರ ಜೊತೆಗಿದ್ದಾಗ ಶೈನಿಂಗ್ ಆಗಿರ್ತೀರ, ಯಾವಾಗ್ಲೂ ನಿಮ್ಮ ಫೇಸ್ ಅಲ್ಲಿ ಏನೋ ಒಂದು ಗ್ಲೋ, ಯಾವಾಗ್ಲೂ ಸಂತೋಷ, ಯಾವಾಗ್ಲೂ ಒಂದು ಮುಗ್ಧತೆ, ಇದೆಲ್ಲ ನೋಡಿದಾಗ ಅವ್ರಿಗೆ ಫೀಲ್ ಆಗತ್ತೆ, ಎಂತ ಕಷ್ಟದಲ್ಲೂ ನನ್ನ ವ್ಯಕ್ತಿ ನನ್ನ ಕೈ ಹಿಡಿದು ಖುಷಿಯಾಗಿ ನನ್ನ ಜೊತೆ ಇದ್ದಾರೆ ಅಂದ್ರೆ ಅವರ ಮನಸ್ಥಿತಿ ಹೇಗಿದೆ, ಅವರು ಎಷ್ಟು ಇನ್ನೋಸೆಂಟ್ ಇದ್ದಾರೆ, ಎಷ್ಟು ಬ್ರಿಲಿಯಂಟ್ ಇದ್ದಾರೆ, this person deserves more than me. ಅವ್ರಿಗೂ ಅನ್ಸುತ್ತೆ ಕೆಲವೊಂದ್ಸತಿ, ನನ್ನ ವ್ಯಕ್ತಿ ನನ್ನ ಜೊತೆಗೆ ಏನಿದ್ದಾರೆ ಇವ್ರಿಗೆ ಪಾಪ ನನ್ಗಿಂತ ಬೆಟರ್ ಆದಂತ ಪರ್ಸನ್ ಅವ್ರ ಲೈಫ್ ಅಲ್ಲಿ ಸಿಗ್ಬೇಕು, ಬಟ್ ದೇವರು ಇವ್ರಿಗೆ ನನಗ್ ಕೊಟ್ಟಿದ್ದಾರೆ ಒಂದು ದೊಡ್ಡ ಗಿಫ್ಟ್ ಆಗಿ, ಬಟ್ ಇವ್ರಿಗೆ ನನ್ಗಿಂತ ಅಂದ್ರೆ ಅವ್ರಿಗಿಂತ ಒಂದು ವರ್ತ್ಲೆಸ್ ಪರ್ಸನ್ ಕೊಟ್ಬಿಟ್ರ. ಸೊ ಈ ರೀತಿ ಎಲ್ಲ ಅವ್ರಿಗೆ ಫೀಲ್ ಆಗತ್ತೆ. ಸೊ ನಿಮ್ಮ ಜೊತೆಗಿದ್ದಾಗ ಅವ್ರು ತುಂಬಾ ಖುಷಿ ಪಡ್ತಾರೆ, ಎಷ್ಟೇ ಅವ್ರ ದುಃಖದಲ್ಲಿರ್ಲಿ, ನಿಮ್ಮನ್ನ ಅವ್ರ ಮುಖ ನೋಡಿದ ತಕ್ಷಣ, ನಿಮ್ಮನ್ನ ಮೀಟ್ ಮಾಡಿದ ತಕ್ಷಣ ಅವ್ರಿಗೆ ಹಾಗೆ ಒಂದು ಸ್ಮೈಲ್ ಮನ್ಸಿಂದ ಬರುತ್ತೆ. ಸೊ ಯಾಕೆ ಅಂತಂದ್ರೆ this person feel you are the true person in their life. So ಅವ್ರ ಲೈಫಲ್ಲಿ ಇವತ್ತು ಎಷ್ಟೇ ಜನ ಅವ್ರ ಫ್ರೆಂಡ್ಸ್ ಇರ್ಲಿ, ಎಷ್ಟೇ ಜನ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ಲಿ, ಬಟ್ ಅವ್ರಿಗೆ ಫೀಲ್ ಆಗತ್ತೆ ಟ್ರೂ ಪರ್ಸನ್, ಒಂದು ನಿಜವಾದ ವ್ಯಕ್ತಿ ನನ್ನ ಲೈಫಲ್ಲಿ ಇದ್ದಾರೆ ಅಂದ್ರೆ ಅದು ಇವ್ರು ಮಾತ್ರ. ಸೊ ನನ್ನ ಜೊತೆಗೆ ಯಾವ್ದೇ ರೀತಿ ಅವರು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ ಎಷ್ಟು ಚೆನ್ನಾಗಿ ನನ್ನ ನೋಡ್ಕೋತಿದ್ದಾರೆ, ಏನೇ ಆದ್ರೂ ಇವರೇ ಅಂದ್ರೆ ಮೇ ಬಿ ಸಮ್ ಟೈಮ್ಸ್ ನೀವೆಲ್ಲಾದ್ರೂ ಡಿನ್ನರ್ ಅಥವಾ ಲಂಚ್ಗೆ ಹೋದ್ರೆ ಅಥವಾ ಸಮ್ ವೇರ್ ನೀವು ಹೋದ್ರೆ ನಿಮ್ಮ ಪರ್ಸನ್ಗೆ ನೀವು ಖರ್ಚು ಮಾಡಕ್ಕೆ ಬಿಡಲ್ಲ. ಸೊ ನೀನ್ ಇಟ್ಕೋ, ನೀನ್ ಸೇವ್ ಮಾಡ್ಕೋ, ನೀನ್ ಖುಷಿಯಾಗಿರು, ನಾನ್ ಕೊಡ್ತೀನಿ ಅಂತ ಹೇಳೋವಂತ ಪರ್ಸನ್ ನೀವಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಈ ತರ ವ್ಯಕ್ತಿ ನನ್ಗೆ ಸಿಗೋದಕ್ಕೆ ಎಷ್ಟು ಜನ್ಮದ ಪುಣ್ಯ ಮಾಡಿದೀನಿ. ಸೊ ಲಕ್ಕಿ ಫೀಲ್ ಮಾಡ್ತಾರೆ. ಅವರ ಇಡೀ ಸ್ಟ್ರೆಂತ್, ಅವ್ರದ್ದು ಬಲ ಏನಿದೆ ಅದು ನೀವಾಗಿದ್ದೀರಾ. ಸೊ ಸ್ಟ್ರೆಂತ್ ಕಾರ್ಡ್ ಇದೆ. ಸೊ ನಿಮ್ಮ ಒಂದು ವ್ಯಕ್ತಿ ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ ಸ್ಟ್ರೆಂತ್, ಅವರ ಒಂದು ಸ್ಟ್ರೆಂತ್, ಅವರ ಪವರ್, ಅವರ ಮೋಟಿವೇಶನ್, ಅವರ ಬ್ಯಾಕ್ ಬೋನ್ ಎಲ್ಲವೂ ಕೂಡ ನೀವು. So this is what I am getting energy. So ಅವರ ಒಂದು ಟ್ರೂ ಇನ್ಸ್ಪಿರೇಷನ್, ಟ್ರೂ ಮೋಟಿವೇಶನ್ ನೀವಾಗಿದ್ದೀರಾ. ಸೊ ತುಂಬಾ ಇಷ್ಟಪಡ್ತಾರೆ. ಬಟ್ ಆ ಒಂದು ವ್ಯಕ್ತಿ ಎಕ್ಸ್ಪ್ರೆಸಿವ್ ಇಲ್ಲ, ಇಂಟ್ರೋವರ್ಟ್ ಇದ್ದಾರೆ. ಸೊ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ ಅಂತ ಅವರು ಹೇಳ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ನಾನು ಪ್ರೀತಿ ಮಾಡ್ತೀನಿ, ಮದ್ವೆ ಆಗ್ತೀನಿ, ಈ ತರ ಮದ್ವೆ ಆಗೋಣ, ಈ ತರ ಚೆನ್ನಾಗಿ ನೋಡ್ಕೋತೀನಿ ಆ ತರ ಹೇಳಲ್ಲ. ಬಟ್ ಈ ಒಂದು ವ್ಯಕ್ತಿ ಎಷ್ಟು ಮಟ್ಟಿಗೆ ನಿಮ್ಮ ಮೇಲೆ ಪಾಸಿಟಿವ್ ಆಗಿ ಒಂದು ಹೋಪ್ ಇಟ್ಕೊಂಡಿರ್ತಾರೆ, ಯಾವಾಗ್ಲೂ ನಿಮ್ಮನ್ನ ನಂಬ್ತಾರೆ. ಈ ಒಂದು ವ್ಯಕ್ತಿ ಯಾವುದೇ ರೀತಿ ಒಬ್ಬ ವ್ಯಕ್ತಿ ಎಕ್ಸ್ಪೆಕ್ಟೇಷನ್ಗಿಂತ ಆ ಒಂದು ವ್ಯಕ್ತಿ ಪ್ರೀತಿ ದೊಡ್ಡದು ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ. ಸೊ ನನ್ನ ಜೊತೆಗೆ ಅವ್ರು ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ, ಬಟ್ ಇವ್ರ ಜೊತೆಗೆ ನಾನಿದ್ದಾಗ ತುಂಬಾನೇ ಖುಷಿಯಿಂದ ಇರ್ತೀನಿ. ಅಂಡ್ ಈ ಒಂದು ವ್ಯಕ್ತಿಗೆ ನನ್ನಿಂದ ಅಷ್ಟೇ ಖುಷಿ ಸಿಗ್ತಾ ಇದೆಯಾ, ಇದೆಲ್ಲ ನಿಮ್ಮ ಹತ್ರ ತುಂಬಾ ಮಾತಾಡ್ಬೇಕು ಅಂತ ಬರ್ತಾರೆ. ಬಟ್ ನಿಮ್ಮನ್ನ ನೋಡಿದಾಗ ಅವ್ರಿಗೆ ವರ್ಡ್ಸೇ ಬರೋಲ್ಲ. ಸೊ ಮಾತಾಡ್ಬೇಕು ಅಂತಾನೆ ಅವ್ರಿಗೆ ಅನ್ಸಲ್ಲ, ನಿಮ್ಮನ್ನ ನೋಡ್ತಾನೆ ಇರ್ಬೇಕು ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ. ಸೊ ಒಬ್ಬ ರಿಲೇಶನ್ಶಿಪ್ ಅಲ್ಲಿ ಇರುವಂತ ವ್ಯಕ್ತಿಗೆ ನಿಮ್ಮನ್ನ ನೋಡಿ ಅವ್ರು ಶಟ್ ಡೌನ್ ಆಗ್ತಿದ್ದಾರೆ ಅಂದ್ರೆ ಅವರ ಒಂದು ಸಂತೋಷ ಎಕ್ಸ್ಪ್ರೆಸಿವ್ ಮಾಡುವಂತ ಪರ್ಸನಾಲಿಟಿ ಇಲ್ಲ ಅಂತ ಅರ್ಥ. ಸೊ ತುಂಬಾ ಇಷ್ಟಪಡ್ತಾರೆ ನೀವಿಲ್ದೆ. This person cannot live without you. ತುಂಬಾ ಸಪೋರ್ಟಿವ್, ತುಂಬಾ ಹೆಲ್ಪ್ ಮಾಡ್ತೀರಾ ಅನ್ನೋ ಒಂದು ಒಪಿನಿಯನ್ ತುಂಬಾನೇ ಇದೆ ಈ ಒಂದು ವ್ಯಕ್ತಿಗೆ. ಅಷ್ಟೇ ಹೆಲ್ಪ್ ನೀವು ಒಂದು ವ್ಯಕ್ತಿಗೆ ಮಾಡಿದಿರಿ. ಇನ್ ರಿಟರ್ನ್ ನೀವು ಅವ್ರ ಕಡೆಯಿಂದ ಏನೋ ನಿಮಗೆ ಸಿಕ್ಕಿಲ್ಲ, ತುಂಬಾ ಪ್ರೀತಿ ಸಿಕ್ಕಿದೆ. ಅದ್ರ ಜೊತೆಗೆ ಒಂದು ವ್ಯಕ್ತಿ ನೀವೇನ್ ಕೊಟ್ಟಿದ್ದೀರಾ ಇನ್ ತಿರುಗಿಸಿ ಅವರು ಮುಂದೆ ಅವ್ರ ಲೈಫಲ್ಲಿ ಅವ್ರು ಸಾಯೋದ್ರ ಒಳಗಡೆ ನಿಮ್ಮ ಋಣನ ತೀರಿಸಿ ಅವ್ರು ಹೋಗ್ತಾರೆ ಅನ್ನೋ ಒಂದು ಪ್ರಾಮಿಸ್ ಇಲ್ಲಿ ನಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಾ, so this person is having lots of emotion. ಒಂದು ಒಳ್ಳೆ ವ್ಯಕ್ತಿನ ನೀವು ಆಯ್ಕೆ ಮಾಡಿದಿರಿ. ಅಂಡ್ ನಿಮ್ಮ ಒಂದು ಪರ್ಸನ್ ಕೂಡ ನಿಮ್ಮ ಮೇಲೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ ಅಂತ ಹೇಳ್ತಾ, God bless you guys.